ನಮಸ್ಕಾರ ಗೆಳೆಯರೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದಿದ್ದು, ಈ ಯುದ್ಧದಲ್ಲಿ ಕೇವಲ ಟರ್ಕಿ ಮತ್ತು ಈ ಚೀನಾದ ಶಸ್ತ್ರಾಸ್ತ್ರಗಳ ಬಗ್ಗೆ ಅಷ್ಟೇ ಚರ್ಚಿಸಲಾಗಿತ್ತು. ಆದರೆ ಇಲ್ಲಿ ಎಲ್ಲರೂ ಈ Sweeden ಅನ್ನ ಮರೆತಿದ್ದಾರೆ. ಯಾಕಂದ್ರೆ ಈ ಪಾಕಿಸ್ತಾನದ ಹತ್ತಿರ Sweeden ಶಸ್ತ್ರಾಸ್ತ್ರಗಳು ಕೂಡ ಇವೆ. Sweeden ಪಾಕಿಸ್ತಾನಕ್ಕೆ ಒಂದ್ ಸಾವಿರದ ಐನೂರಕ್ಕೂ ಹೆಚ್ಚು R B S seventy ಮಿಸೈಲ್ಗಳನ್ನ ಕಳುಹಿಸಿತ್ತು. ಆದ್ರೆ ಇಲ್ಲಿ ಕೇವಲ ಚರ್ಚೆ ಟರ್ಕಿ ಮತ್ತು ಚೀನಾದ ಶಸ್ತ್ರಾಸ್ತ್ರಗಳ ಬಗ್ಗೆ ಅಷ್ಟೇ ನಡೀತಾ ಇದೆ. ಹಾಗೆ ನೋಡೋದಾದ್ರೆ ಈ ಟರ್ಕಿ ಪಾಕಿಸ್ತಾನಕ್ಕೆ ಡ್ರೋನ್ ಶಸ್ತ್ರಾಸ್ತ್ರಗಳನ್ನ ಕಳಿಸಿದಂತೆ ಚೀನಾ ಕೂಡ ಪಾಕಿಸ್ತಾನಕ್ಕೆ ಕ್ಷಿಪಣಿಗಳನ್ನ ಕಳುಹಿಸಿತು. ಆದ್ರೆ ಈಗ ಈ ಮಧ್ಯೆ Sweeden ಇದ್ದಕ್ಕಿದ್ದಂತೆ ಭರ್ಜರಿ ಎಂಟ್ರಿ ಮಾಡಿದೆ. ಹಾಗೂ Sweeden ಈ ಬಹಿರಂಗಪಡಿಸುವಿಕೆಯು ಎಲ್ಲರ ಪ್ರಜ್ಞೆಯನ್ನ ಹಾಳು ಮಾಡುವಂತಿತ್ತು. ಹಾಗೂ ಭಾರತವು brahmos ಮಿಸೈಲ್ಗಳಿಂದ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದೆ ಅಂತ ಹೇಳಿದೆ. ಹಾಗೂ ಭಾರತವು ಇಲ್ಲಿ ಸುಮಾರು ಹದಿನೈದು brahmos ಮಿಸೈಲ್ಗಳೊಂದಿಗೆ ದಾಳಿ ಮಾಡಿದ್ದು, ಭಾರತದ brahmos ಮಿಸೈಲ್ಗಳ ದಾಳಿಯಿಂದ ಪಾಕಿಸ್ತಾನವು ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದು ಕಷ್ಟಕರವಾಗಿತ್ತು ಅನ್ನೋದನ್ನು ಕೂಡ ಹೇಳಿದೆ. ಹಾಗೂ ಈಗ Sweeden the local report ಅಲ್ಲಿ ಭಾರತದ brahmos ಕ್ಷಿಪಣಿಗಳ ದಾಳಿಯಿಂದಾಗಿ ಪಾಕಿಸ್ತಾನದ ವಾಯುಪಡೆ ತೊಂದರೆಗೆ ಸಿಲುಕಿದೆ ಅನ್ನೋದರ ಬಗ್ಗೆ ತಿಳಿದು ಬಂದಿದೆ. ಹಾಗೂ ಈ brahmos ಕ್ಷಿಪಣಿಗಳ ದಾಳಿಯಿಂದಾಗಿ Sweeden ಈ airborne early warning and control system ಅಂದ್ರೆ ಪಾಕಿಸ್ತಾನ ಹೊಂದಿದ್ದ ಅಬ್ಯಾಕಸ್ ಕೂಡ ಸಂಪೂರ್ಣವಾಗಿ ನಾಶವಾಗಿದೆ. ಆದಾಗ್ಯೂ ನಂತರ ಪಾಕಿಸ್ತಾನದ ವಾಯುಪಡೆಯ ಮಾಜಿ ಏರ್ ಮಾರ್ಷಲ್ ಮಸೂದ್ ಅಖ್ತರ್ ಭಾರತದ brahmos ಕ್ಷಿಪಣಿಗಳ ದಾಳಿಯಿಂದ ಪಾಕಿಸ್ತಾನದ ಅಬ್ಯಾಕಸ್ ಕೂಡ ನಾಶವಾಗಿದೆ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ. ಆದ್ರೆ ಈಗ ಸ್ವೀಡಿಶ್ ಮೀಡಿಯಾಗಳು ಕೆಲವು ಡಿಟೇಲ್ ಅನ್ನ ಬಹಿರಂಗಪಡಿಸಿದ್ದು, ಈ ಸ್ವೀಡಿಶ್ ಮೀಡಿಯಾ ರಿಪೋರ್ಟ್ನ ಪ್ರಕಾರ ಪಾಕಿಸ್ತಾನದ ಎಲ್ಲ ಪ್ರಮುಖ ಮತ್ತು ಪ್ರಾಥಮಿಕ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ವಿಫಲವಾಗಿವೆ ಅನ್ನೋದನ್ನ ಹೇಳಿದೆ. ಭಾರತದ brahmos ಕ್ಷಿಪಣಿಗಳು ದಾಳಿ ಮಾಡಿದಾಗ ಪಾಕಿಸ್ತಾನಿ ಪೈಲಟ್ಗಳು ತಮ್ಮ ಫೈಟರ್ ಜೆಟ್ಗಳನ್ನು ರಕ್ಷಿಸುವುದಕ್ಕಾಗಿ ವಾಯುನೆಲೆಯಿಂದ ಓಡಿ ಹೋಗ್ತಾ ಇದ್ರು. ಹಾಗೂ ಈ ಪಾಕಿಸ್ತಾನಿ ವಾಯುಪಡೆಗೆ ಭಾರತದ brahmos ಮಿಸೈಲ್ಗಳ ದಾಳಿಯನ್ನು ತಡೆಯುವುದಕ್ಕಾಗಿ ಯಾವುದೇ ಮಾರ್ಗ ಸಿಗಲಿಲ್ಲ. ಆದಾಗ್ಯೂ ಭಾರತವು ಇಲ್ಲಿ ಮೂವತ್ತರಿಂದ ಮೂವತ್ತೈದು ಹೆಚ್ಚಿನ ಪ್ರಮಾಣದಲ್ಲಿನ brahmos ಕ್ಷಿಪಣಿಗಳನ್ನು ಹಾರಿಸಿದ್ರೆ ಕನಿಷ್ಠ ನಾಲ್ಕರಿಂದ ಐದು ಅಬ್ಯಾಕಸ್ ಮತ್ತು ಪಾಕಿಸ್ತಾನದ ಮೂವತ್ತೈದರಿಂದ ನಲವತ್ತು ಫೈಟರ್ ಜೆಟ್ಗಳು ನಾಶವಾಗ್ತಾ ಇದ್ದವು. ಇಲ್ಲಿ ಭಾರತವು ಬಹಳ ಸೆಲೆಕ್ಟೆಡ್ ಪ್ಲೇಸ್ ಮೇಲೆ ಅಷ್ಟೇ ದಾಳಿ ಮಾಡಿದ್ದು, ಭಾರತದ brahmos ಕ್ಷಿಪಣಿಗಳ ದಾಳಿ ನಿಂತಾಗ ಆಗ ಈ ಪಾಕಿಸ್ತಾನಿ ವಾಯುಪಡೆಯ ಪೈಲಟ್ಗಳು ತಮ್ಮ ಫೈಟರ್ ಜೆಟ್ಗಳನ್ನು ರಕ್ಷಿಸುವುದಕ್ಕಾಗಿ ಓಡಿ ಹೋಗಿದ್ರು. ಸ್ವೀಡಿಶ್ ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಅವರ ಪ್ರಕಾರ ಒಂದು ವೇಳೆ ಭಾರತವು ರಾತ್ರಿ ಇಡೀ ತನ್ನ ಕ್ಷಿಪಣಿಗಳೊಂದಿಗೆ ದಾಳಿ ಮಾಡಿದರೆ ಪಾಕಿಸ್ತಾನದ ವಾಯುಪಡೆಯ ಎಂಬತ್ತು ಪರ್ಸೆಂಟ್ ರಷ್ಟು ಶಸ್ತ್ರಾಸ್ತ್ರಗಳು ಕೇವಲ ಒಂದು ರಾತ್ರಿಯಲ್ಲಿ ನಾಶವಾಗ್ತಾ ಇದ್ವು ಅಂತ ಹೇಳಿದ್ದಾರೆ. ಯಾಕಂದ್ರೆ ಭಾರತದ brahmos ಕ್ಷಿಪಣಿಗಳ ದಾಳಿಯ ಮುಂದೆ ಇಡೀ ಪಾಕಿಸ್ತಾನ ಅಸಹಾಯಕವಾಗಿತ್ತು. ಇಲ್ಲಿ ಪಾಕಿಸ್ತಾನಕ್ಕೆ ತನ್ನ ಜೀವವನ್ನು ಉಳಿಸುವುದನ್ನು ಬಿಟ್ಟು ಬೇರೇನು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಆದಾಗ್ಯೂ ಈಗ ಈ Sweeden ಪಾಕಿಸ್ತಾನಕ್ಕೆ ಕೆಲವು ಶಸ್ತ್ರಾಸ್ತ್ರಗಳ ರಫ್ತು ನಿಷೇಧಿಸಬಹುದನ್ನೋ ಆಘಾತಕಾರಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ಉದಾಹರಣೆಗೆ ಈ Sweeden ತನ್ನ ಗ್ರಿಪನ್ ಫೈಟರ್ ಜೆಟ್ ಅನ್ನ ಪಾಕಿಸ್ತಾನಕ್ಕೆ ಕೊಡುವುದಕ್ಕಾಗಿ ನಿಷೇಧಿಸಿದೆ. ಹಾಗೇನೆ Sweeden ಇನ್ನು ಕೆಲವು ಶಸ್ತ್ರಾಸ್ತ್ರಗಳನ್ನ ಈಗ ಪಾಕಿಸ್ತಾನದ ನಿರ್ಬಂಧಗಳ ಪಟ್ಟಿಯಲ್ಲಿ ಸೇರಿಸಲಾಗುವುದು. Sweeden ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಂಡಿದೆ ಅಂದ್ರೆ ಅದು ಭಾರತದ ಕೋಪದಿಂದ Sweeden ಶಸ್ತ್ರಾಸ್ತ್ರಗಳನ್ನ ರಕ್ಷಿಸುವ ಸಲುವಾಗಿ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.